ಪ್ರೀತಿಯ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಇಂದಿನ ಅವಧಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ಈ ಅವಧಿಯಲ್ಲಿ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ಪದ್ಯಭಾಗದ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲಿಗೆ ಸಂದರ್ಭ ಸೂಚಿಸಿ ಸ್ವಾರಸ್ಯ ವಿವರಿಸಿ. ಕಾವೇರಿ ಸೋಂಕಿತರ ಪಾಪ ಮಂಸವೇರಿ ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಚೋಳನಾಡಿನಲ್ಲಿ ಹರಿಯುತ್ತಿರುವಂತಹ ಕಾವೇರಿ ನದಿಯನ್ನು ವರ್ಣಿಸುವ ಸಂದರ್ಭದಲ್ಲಿ ಹರಿಹರನು ಈ ಮಾತನ್ನ ಹೇಳುತ್ತಾನೆ. ಕಾವೇರಿ ಸೋಂಕಿದರೆ ಇದು ಪಾಪವನ್ನ ತಳೆಯುವಂತಹ ತೀರ್ಥ ಎಂಬುದು ಈ ಮಾತಿನ ಅರ್ಥ. ಚೋಳ ದೇಶದಲ್ಲಿ ಕಾವೇರಿ ಸಕಲ ಸಸ್ಯ ರಾಶಿಗಳನ್ನ ಕಾಪಾಡುತ್ತಿತ್ತು. ಹರಭಕ್ತಿ ರಸದಂತೆ ಅಮೃತ ವಿಮಲ ವಾರಿಧಿಯಂತೆ ಎಲ್ಲರ ಪಾಪಗಳನ್ನ ಕಳೆಯುತ್ತಾ ಹರಿಯುತ್ತಿದ್ದಾಳೆ ಎಂದು ಕಾವೇರಿ ನದಿಯನ್ನ ವರ್ಣಿಸುವಂತಹ ಸಂದರ್ಭ ಇದಾಗಿದೆ. ಇಲ್ಲಿಯ ಪ್ರಾಕೃತಿಕ ವರ್ಣನೆಯ ಜೊತೆಗೆ ನದಿಗಳ ವರ್ಣನೆಯನ್ನ, ಆ ಭಕ್ತಿಯ ರಸವನ್ನ ಇಲ್ಲಿ ಕವಿ ವಿಶೇಷವಾಗಿ ವರ್ಣಿಸಿರುವಂತಹದ್ದು. ಎರಡನೆಯ ಪ್ರಶ್ನೆ, ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದಿ ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಚೋಳ ದೇಶದ ರಾಜಧಾನಿಯಲ್ಲಿ ನೆಲೆಸಿದ್ದ ಮಾದರ ಚೆನ್ನಯ್ಯನ ಭಕ್ತಿಯನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳುತ್ತಾನೆ. ಚೆನ್ನಯ್ಯನದು ಗುಪ್ತ ಭಕ್ತಿಯಾಗಿದ್ದು ಹೊರ ಜಗತ್ತಿಗೆ ಗೊತ್ತಾಗದಂತೆ ಶಿವನನ್ನ ಪೂಜಿಸುತ್ತಾ ತನ್ನ ಜಾತಿ ಕುಲಕ್ಕೆ ಅನುಗುಣವಾಗಿ ನಡೆದುಕೊಳ್ಳುತ್ತಿದ್ದನು. ಅವನ ಭಕ್ತಿ ಎಳ್ಳಿನಲ್ಲಿ ಬೆರೆತ ಎಣ್ಣೆಯಂತೆ, ಸೌದೆಯಲ್ಲಿ ಬೆರೆತ ಬೆಂಕಿಯಂತೆ, ನೆಲದ ಮರೆಯಲ್ಲಿ ಹೊಳೆಯುತ್ತಿರುವಂತಹ ಸಂಪತ್ತಿನಂತೆ ಗುಪ್ತವಾಗಿತ್ತು ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನ ವರ್ಣಿಸುತ್ತಾನೆ. ಅವನ ಗುಪ್ತ ಭಕ್ತಿಯ ವಿಶೇಷತೆಯನ್ನ ಕವಿ ಇಲ್ಲಿ ನೀಡಿದ್ದಾನೆ. ಪ್ರಶ್ನೆ 3, ಸೋಂಪೇರಿ ಚಿತ್ತ ಜಾರಿಯ ಚಿತ್ತ ಮಂಸೋಂಕಿ ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಮಾದರ ಚನ್ನನ ಗುಪ್ತ ಭಕ್ತಿಯು ಶಿವನಿಗೆ ತುಂಬಾ ಮೆಚ್ಚುಗೆಯಾಯಿತು. ಅವನ ಸರಳ ಭಕ್ತಿಯನ್ನ ಲೋಕಕ್ಕೆ ತಿಳಿಸುವ ಬಯಕೆ ಶಿವನದು. ಒಂದು ದಿನ ಮಾದರ ಚನ್ನನು ಎಂದಿನಂತೆ ಹುಲ್ಲುಗಾವಲಿನಲ್ಲಿ ಹುಲ್ಲನ್ನು ಕುಯ್ದು ಶಿವಪೂಜೆಯನ್ನು ಮುಗಿಸಿ ನಿತ್ಯ ಕಾಯಕವಾದ ಹುಲ್ಲಿನ ಹೊರೆಯನ್ನ ಚಾಲಕನ ಕುದುರೆ ಮೇವಿನ ಸ್ಥಳದಲ್ಲಿ ಹಾಕಿದನು. ಅವನ ಕರ್ತವ್ಯ ನಿಷ್ಠೆ ಶಿವನ ಮನಸ್ಸನ್ನ ಸೂರೆಗೊಂಡಿತು. ಕವಿ ಇಲ್ಲಿ ಈ ರೀತಿ ವಿವರಿಸುತ್ತಾನೆ. ಚಿತ್ತ ಜಾರಿಯ ಚಿತ್ತಮಂ ಸೋಂಕಿ ಎಂದರೆ ಶಿವನ ಮನಸ್ಸನ್ನ ಮುಟ್ಟಿತು ಎಂದರ್ಥ. ಚಿತ್ತ ಎಂದರೆ ಮನಸ್ಸು, ಜ ಎಂದರೆ ಜನಿಸು, ಚಿತ್ತ ಜ ಎಂದರೆ ಮನ್ಮಥ, ಅರಿ ಎಂದರೆ ಶತ್ರು, ಮನ್ಮಥನ ಶತ್ರು ಎಂದರೆ ಶಿವ, ಚಿತ್ತ ಜಾರಿ ಎಂದರೆ ಮನ್ಮಥನ ಶತ್ರುವಾದಂತಹ ಶಿವ ಎಂದರ್ಥ. ಶಿವನ ಮನಸ್ಸನ್ನ ಚನ್ನನ ಕಾಯಕ ನಿಷ್ಠೆ ಸೋಂಕಿತು ಎಂದು ಕವಿ ಮೇಲಿನ ಈ ವಾಕ್ಯವನ್ನ ವಿವರಿಸಿದ್ದಾನೆ. ಪ್ರಶ್ನೆ 4, ಉಂಡನ ಭವಂ ಸ್ವರ್ಗ ಮತ್ಸ್ಯಕ್ಕೆ ಹೊಸದಾಗಿ. ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಶಿವ ಚೆನ್ನನೊಡನೆ ಊಟ ಮಾಡಿದ ಸಂದರ್ಭವನ್ನು ಕುರಿತು ಹೇಳುವ ಸಂದರ್ಭದ ಸಾಲು ಇದಾಗಿದೆ. ಮಾದರ ಚೆನ್ನಯ್ಯನ ಶಿವಭಕ್ತಿ ಗುಪ್ತವಾಗಿದ್ದು ಅದನ್ನು ಆಚರಿಸುತ್ತಾ ಹೊರಗೆ ಜಾತಿ ಕುಲ ಗುಣಗಳಿಗೆ ಅನುಗುಣವಾಗಿ ಆತ ನಡೆದುಕೊಳ್ಳುತ್ತಿದ್ದನು. ಇವನ ಭಕ್ತಿಗೆ ಮೆಚ್ಚಿದಂತಹ ಶಿವನು ಆತನ ಗುಪ್ತ ಭಕ್ತಿಯನ್ನ ಬಹಿರಂಗಪಡಿಸಲು ನಿರ್ಧರಿಸಿ ಚೆನ್ನಯ್ಯನು ರಾಗಿ ಅಂಬಲಿಯನ್ನ ಉಣ್ಣುತ್ತಿರುವಾಗ ಚೆನ್ನಯ್ಯನ ಜೊತೆ ತಾನೂ ಕೂಡ ರಾಗಿ ಅಂಬಲಿಯನ್ನ ಸೇವಿಸಿ ಅದರ ರುಚಿ ನೋಡುವಂತೆ ಶಿವನು ಚೆನ್ನಯ್ಯನ ಜೊತೆಗೆ ಉಂಡ ರೀತಿಯನ್ನ ವಿವರಿಸುತ್ತಾ ಕವಿ ಉಂಡನ ಭವಂ ಸ್ವರ್ಗ ಮತ್ಸ್ಯಕ್ಕೆ ಹೊಸತಾಗಿ ಎನ್ನುವಂತಹ ರೀತಿಯಲ್ಲಿ ಮಾದರ ಚೆನ್ನನ ಜೊತೆಯಲ್ಲಿ ಊಟ ಮಾಡಿದ ಬಗೆಯನ್ನ ವಿವರಿಸಿದ್ದಾನೆ. ಅಂದರೆ ಹೊಸ ಇತಿಹಾಸವನ್ನ ಬರೆಯುವಂತಹ ರೀತಿಯಲ್ಲಿ ಶಿವನೇ ಭಕ್ತನ ಜೊತೆಗೂಡಿ ಊಟ ಮಾಡಿದ ಸಂದರ್ಭವನ್ನ ಇಲ್ಲಿ ವಿವರಿಸುತ್ತಾನೆ. ಪ್ರಶ್ನೆ ಇದು, ಆಹಾ ನಿಮ್ಮರಸುತನವನ್ನೆಮ್ಮಲ್ಲಿ ಮಾಳ್ಪರೆ ಎನ್ನುವಂತಹ ಸಾಲು. ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನ ಶಿವನು ಕರಿಕಾಲ ಚೋಳ ರಾಜನಿಗೆ ಹೇಳುತ್ತಾನೆ. ನಿತ್ಯ ನೇಮದಂತೆ ರಾಜ ಶಿವಾಲಯಕ್ಕೆ ಬಂದು ದಿವ್ಯಾನ್ನ, ದೇವಾನ್ನ, ಅಮೃತಾನ್ನ ಹೀಗೆ ನಾನಾ ರೀತಿಯಾದಂತಹ ಬಗೆ ಬಗೆಯ ಭಕ್ಷ್ಯ ಭೋಜನಗಳನ್ನ ಶಿವನ ಮುಂದೆ ಬಡಿಸಿ ಸ್ವೀಕರಿಸುವಂತೆ ಆತ ಶಿವನನ್ನ ಕೇಳಿಕೊಳ್ಳುತ್ತಾನೆ, ಜವನಿಕೆಯನ್ನ ಓಸರಿಸುತ್ತಾನೆ. ಆದರೆ ಶಿವನು ಇದ್ಯಾವುದನ್ನ ಲೆಕ್ಕಿಸದೆ, ಪರಿಗಣಿಸದೆ, ವಾಸನೆಯನ್ನೂ ಕೂಡ ನೋಡದೆ ಮೌನವಾಗಿರುವುದನ್ನ ಕಂಡು ಭಕ್ತನಾದಂತಹ ಚೋಳನು ಇಂತೇಕಾಯಿತೋ ಕೆಟ್ಟೆನು ಎಂದು ದುಃಖಿಸುತ್ತಾ ಕತ್ತಿಯನ್ನ ತೆಗೆದುಕೊಂಡು ತನ್ನ ಕೊರಳನ್ನ ಕೊಯ್ದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡುತ್ತಾನೆ. ಆಗ ಶಿವ ಇದನ್ನು ನೋಡಿ, ಓಹೋ, ವಿಚಾರವಿಲ್ಲದೆ ಹೀಗೆ ಮಾಡುವರೇ, ಆಹಾ, ನಿಮ್ಮ ಅರಸುತನವನ್ನ ಇಲ್ಲಿ ತೋರಿಸುವರೇ, ನಿಮಗಿಷ್ಟು ತಾಳ್ಮೆ ಇಲ್ಲವೇ, ನಾನು ಚೆನ್ನನೊಡನೆ ಊಟ ಮಾಡಿದ್ದೇನೆ, ನನಗೆ ಹಸಿವಿಲ್ಲ ಎಂದು ಶಿವನು ಹೇಳುವಂತಹ ಸಂದರ್ಭದ ಮಾತು ಇದಾಗಿದೆ. ಇಲ್ಲಿ ಶಿವನು ರಾಜನನ್ನ ಪ್ರಶ್ನಿಸುತ್ತಾನೆ, ಆಹಾ, ನಿಮ್ಮ ಅರಸುತನವನ್ನೆಮ್ಮಲ್ಲಿ ಮಾಡ್ಪರೆ, ನಿಮ್ಮ ರಾಜತ್ವವಿದ್ದರೆ ನಿಮ್ಮ ಪ್ರಜೆಗಳಿಗೆ ವಿನಃ ದೇವನಾದ ನನಗಲ್ಲ ಎಂದು ಹೇಳುವಂತಹ ಸ್ವಾರಸ್ಯ ಇಲ್ಲಿದೆ. ಪ್ರಶ್ನೆ 6, ನಿಂದು ಚೋಳಂ ಕೌತುಕ ಮಿಕ್ಕುಂ ನೋಡುತ್ತಂ. ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ.
ಶಿವನು ಚೆನ್ನನೊಡನೆ ಉಂಡೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳುತ್ತಾನೆ. ನೇಮದಂತೆ ಚೋಳರಾಜನು ಶಿವಾಲಯಕ್ಕೆ ಬಂದು ಎಡೆಯನ್ನು ಅರ್ಪಿಸಲು ಶಿವನು ಮೌನದಿಂದ ಇರುವುದನ್ನು ಕಂಡು ಚೋಳ ದುಃಖಿತನಾಗಿ ತನ್ನನ್ನ ಕೊಂದುಕೊಳ್ಳಲು ಪ್ರಯತ್ನಿಸಿದಾಗ ಪ್ರತ್ಯಕ್ಷನಾದ ಶಿವನು ಅವನನ್ನ ತಡೆದು, ನಾನು ಈ ದಿನ ಚೆನ್ನನೊಡನೆ ಉಂಡೆ, ಆ ಗಂಜಿಯ ಸವಿಯನ್ನ ಏನೆಂದು ಹೇಳಲಿ, ಆ ಅಂಬಕ್ಕಳದ ಸವಿಯನ್ನ ಏನೆಂದು ಹೇಳಲಿ ಎಂದು ಹೊಗಳಿ ಮರೆಯಾಗುತ್ತಾನೆ. ಚೋಳರಾಜ ಕೌತುಕವನ್ನ ಮೀರಿ ಬೆರಗಾಗಿ ಬೆಂಡಾಗಿ ಚೆನ್ನನ ಬಗ್ಗೆ ಚಿಂತಿಸುತ್ತಾ ನಿಂದ ಬಗೆಯನ್ನ ಕವಿ ಈ ರೀತಿಯಾಗಿ ಹೇಳುತ್ತಾನೆ, ವರ್ಣಿಸುತ್ತಾನೆ. ಪ್ರಶ್ನೆ 7, ಇಳಿಪಿದಂ ಸರ್ವಾಂಗಮಂ ಚನ್ನನಂಗ್ರಿಯಳು. ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನುಲಿದ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆರಿಸಿಕೊಳ್ಳಲಾಗಿದೆ. ಕರಿಕಾಲ ಚೋಳ ಮಹಾರಾಜ ಮಾದರ ಚನ್ನನ ಪಾದಗಳಿಗೆ ಎರಗಿದ್ದನ್ನ ಕವಿ ಈ ರೀತಿ ವರ್ಣಿಸಿದ್ದಾನೆ. ಶಿವನು ಪ್ರತ್ಯಕ್ಷನಾಗಿ ತಾನು ಚನ್ನನೊಡನೆ ಉಂಡ ವಿಷಯವನ್ನ ತಿಳಿಸಿದಂತಹ ಸಂದರ್ಭದಲ್ಲಿ ಬಹಳ ಕೌತುಕದಿಂದ ಚನ್ನನನ್ನು ನೋಡಲು ನಿತ್ಯ ಸುಖಿಯಾದಂತಹ ರಾಜನು ಬರಿಗಾಲಿನಲ್ಲೇ ನಡೆದುಕೊಂಡು ಬರುತ್ತಾನೆ. ಚನ್ನನನ್ನ ಕಂಡವನೇ ಈತ ಆ ಭಕ್ತಿ ಭಾವದಿಂದ ಎಲ್ಲವನ್ನ ಮರೆತು ಸಮ್ಯಜ್ಞಾನಿಯಾಗಿ ಸತ್ಯನಿಧಿಯಾಗಿ ಈತ ಅವನ ಪಾದಗಳಿಗೆ ವಂದಿಸಿ ತನ್ನ ಸರ್ವಾಂಗವನ್ನ ಚನ್ನನ ಅಂಗ್ರಿಯಲ್ಲಿ ಅರ್ಪಿಸಿದನು ಎಂದು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳುತ್ತಾನೆ. ಚೋಳನ ಭಕ್ತಿಯನ್ನು ವರ್ಣಿಸುವಂತಹ ಸಂದರ್ಭದಲ್ಲಿ ಕವಿ ಅವನ ವಿಶೇಷಗಳನ್ನ, ಆ ರಾಜನ ಒಂದು ಗುಣಗಳಿಗಿಂತ ಅಥವಾ ರಾಜತ್ವಕ್ಕಿಂತ ಇಲ್ಲಿ ಸಾಧಾರಣವಾದಂತಹ ಒಬ್ಬ ಭಕ್ತನ ಭಕ್ತಿಯೇ ಮಿಗಿಲಾಗಿರ್ತಕ್ಕಂಥದ್ದು. ದೇವದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ಮಾತಿನ ಇಂಗಿತವನ್ನ ಕೂಡ ಇಲ್ಲಿ ಮುಂದುವರೆದ ಭಾಗದಲ್ಲಿ ಹೇಳುತ್ತಾರೆ. ಪ್ರಶ್ನೆ 8, ದೇವ ದೇವನೊಲಿದವನ ಕುಲವೇ ಸತ್ಕುಲಂ. ಉತ್ತರ, ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಪದ್ಯದ ಶೀರ್ಷಿಕೆಯ ಸಾಲಾದ ಈ ಸಾಲನ್ನ ಶಿವನು ಮಾದರ ಚನ್ನನೊಡನೆ ಊಟ ಮಾಡಿದ ವಿಷಯವನ್ನ ಶಿವನಿಂದಲೇ ತಿಳಿದಂತಹ ರಾಜ ಕರಿಕಾಲ ಚೋಳ ಶಿವನೊಡನೆ ಉಂಡ ಮಾದರ ಚನ್ನನನ್ನ ನೋಡಬೇಕೆಂದು ಕುತೂಹಲದಿಂದ ಬರಿಗಾಲಿನಲ್ಲೇ ನಡೆದು ಬಂದು ಆತನ ಪಾದಗಳಿಗೆ ಎರಗಿದ್ದನ್ನ ಕಂಡು, ಮಾದರ ಚೆನ್ನಯ್ಯ, ನೀವು ಹೀಗೆ ಮಾಡಬಹುದೇ? ನನ್ನ ಜಾತಿಯನ್ನ ಅರಿಯದೆ ಹೀಗೆ ಮಾಡಬಹುದೇ ಎಂದು ಕೇಳಿದಾಗ ಚೋಳರಾಜ ಚನ್ನನಿಗೆ ದೇವ ದೇವನೊಲಿದ ಕುಲವೇ ಸತ್ಕುಲಂ ಎನ್ನುವಂತಹ ಮಾತನ್ನ ಹೇಳುತ್ತಾ, ಘನಮಹಿಮನಾದಂತಹ ಶಿವನ ಜೊತೆಯಲ್ಲಿ ನೀವು ಊಟ ಮಾಡಿದ್ದೀರಾ, ನಿಮ್ಮ ಜಾತಿಯೇ ನಿರ್ಮಲವಾದ ಜಾತಿ ಎಂದು ಹೇಳುತ್ತಾ, ಈ ಮೂಲಕ ಮೇಲು ಕೀಳು ಜಾತಿ ತಾರತಮ್ಯ ವ್ಯತ್ಯಾಸಗಳನ್ನ ಅಳೆದು ಹಾಕಿ ತೊಳೆದು ಹಾಕುವಂತಹ ಪ್ರಯತ್ನವನ್ನ ಕವಿ ಇಲ್ಲಿ ಮಾಡಿದ್ದಾನೆ. ಪರಮಾತ್ಮನ ಭಕ್ತಿಗೆ ಜಾತಿ ಕುಲಗಳ ಭೇದವಿಲ್ಲ ಎಂದು ತಿಳಿಸುವಂತಹ ವಿಚಾರ ಇದಾಗಿದೆ. ಕೊನೆಯ ಸಂದರ್ಭದ ಸಾಲು 9, ಮೇದಿನಿಗೆ ಬೀದಿ ಗರುವಾದುದೆನ್ನಯ ಭಕ್ತಿ. ಈ ವಾಕ್ಯವನ್ನ ಹರಿಹರ ಕವಿ ಬರೆದಿರುವಂತಹ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಶಿವನು ಚನ್ನನೊಡನೆ ಉಂಡ ವಿಷಯವನ್ನ ತಿಳಿದ ಚೋಳರಾಜ ಚನ್ನನನ್ನು ಹುಡುಕಿಕೊಂಡು ಬಂದು ಅವನ ಪಾದಗಳಿಗೆ ಎರಗಿ ಆನೆಯ ಮೇಲೆ ಕೂರಿಸಿಕೊಂಡು ಶಿವನಿಲಯಕ್ಕೆ ಬಂದಾಗ ಶಿವಲಿಂಗವನ್ನ ಕಂಡ ಚೆನ್ನಯ್ಯ ಆತನ ಮೇಲೆ ಕೋಪಿಸಿಕೊಂಡು, ನಾನೇನು ತಪ್ಪು ಮಾಡಿದ್ದೇನೆ? ರಾಜನಿಗೆ ಹೇಳಿ ಇಡಿಸಿ ತರಿಸಿರುವೆಯಾ? ಅರಿಯದೆ ಅಂಬಲಿಯನ್ನು ಅರ್ಪಿಸಿದ್ದಕ್ಕೆ ನೀನು ಈ ರೀತಿ ದೂರುವರೆ? ಮೇದಿನಿಗೆ ಬೀದಿ ಗರುವಾದುದೆನ್ನಯ್ಯ ಭಕ್ತಿ. ನನ್ನ ಭಕ್ತಿಯನ್ನು ಬಹಿರಂಗಪಡಿಸಿದೆ, ಇನ್ನು ನಾನು ಈ ಭೂಮಿಯ ಮೇಲೆ ಇರಲಾರೆ ಎಂದು ಈ ಮಾತನ್ನ ಹೇಳುತ್ತಾನೆ. ಇಲ್ಲಿ ಚೆನ್ನ ತನ್ನ ಭಕ್ತಿ, ಗುಪ್ತ ಭಕ್ತಿ ಬಹಿರಂಗಗೊಂಡ ಬಗ್ಗೆ ಬೇಸರದಿಂದ ಶಿವನಲ್ಲಿ ಈ ರೀತಿಯಾಗಿ ಸಂಭಾಷಣೆಯಲ್ಲಿ ತೊಡಗಿಕೊಳ್ಳುತ್ತಾನೆ. ಒಂದು ಅಂಕದ ಪ್ರಶ್ನೆಗಳು. ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಚೋಳ ದೇಶವು ಶಿವಭಕ್ತರ ಸಮೂಹಕ್ಕೆ, ಶಿವನಿಗೆ ನೆಲೆಯಾಗಿತ್ತು. ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು? ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಕರಿಕಾಲ ಚೋಳ. ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ರಾಜನ ಕುದುರೆಗೆ ಹುಲ್ಲನ್ನ ತರುವುದು. ಚೆನ್ನಯ್ಯನು ಹುಲ್ಲನ್ನ ಯಾವುದರ ಮೇಲೆ ಹೇರಿಕೊಂಡು ಬರುತ್ತಿದ್ದನು? ಚೆನ್ನಯ್ಯನು ಹುಲ್ಲನ್ನ ಮೈಲದ ಮೇಲೆ, ಎಂದರೆ ಬೂದು ಬಣ್ಣದ ಎತ್ತಿನ ಮೇಲೆ ಅಥವಾ ಎತ್ತಿನ ಮೇಲೆ ಏರಿಕೊಂಡು ಬರುತ್ತಿದ್ದನು. ಶಿವನು ಯಾರ ಜೊತೆ ಊಟ ಮಾಡಿದನು? ಶಿವನು ಮಾದರ ಚೆನ್ನಯ್ಯನ ಜೊತೆ ಊಟ ಮಾಡಿದನು. ಚೆನ್ನಯ್ಯನನ್ನ ಹುಡುಕಲು ಚೋಳರಾಜನು ಯಾರನ್ನ ಕಳುಹಿಸಿದನು? ಚೆನ್ನಯ್ಯನನ್ನ ಹುಡುಕಲು ಚೋಳರಾಜನು ತನ್ನ ದೂತರನ್ನ ಕಳುಹಿಸಿದನು. ಚೋಳರಾಜನು ಚೆನ್ನಯ್ಯನನ್ನ ಶಿವಾಲಯಕ್ಕೆ ಹೇಗೆ ಕರೆತಂದನು? ಚೋಳರಾಜನು ಚೆನ್ನಯ್ಯನನ್ನ ಶಿವಾಲಯಕ್ಕೆ ಪಟ್ಟದಾನೆಯ ಮೇಲೆ ಕೂರಿಸಿಕೊಂಡು ಕರೆತಂದನು. ಪ್ರಶ್ನೆ 8, ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ದೊರೆಯಿತು? ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಗಣ ಪದವಿ ಲಭಿಸಿತು.
ಪ್ರಶ್ನೆ 8 ಇಲ್ಲಿಗೆ ಮುಕ್ತಾಯಗೊಂಡಿತು. 1 ಅಂಕದ ಪ್ರಶ್ನೆಗಳು ಮುಕ್ತಾಯಗೊಂಡಿದ್ವು. ಈಗ 2 ಅಂಕದ ಪ್ರಶ್ನೆ. ಕಾವೇರಿ ನದಿಯ ಮಹಿಮೆ ಎಂತಹದು? ಕಾವೇರಿ ಎಂಬ ಹೆಸರೇ ಸೂಚಿಸುವಂತೆ ಆ ನದಿ ಪಾಪವನ್ನ ಕಳೆಯುತ್ತದೆ ಹಾಗೂ ಸಕಲ ಸಸ್ಯರಾಶಿಗಳಿಗೆ ನೀರನ್ನು ಉಣಿಸಿ ಕಾಪಾಡುತ್ತದೆ. ಕಾವೇರಿ, ಕಾವ ಪ್ಲಸ್ ಏರಿ, ಕಾವೇರಿ ಕಾಪಾಡುವಂತಹವಳು. ಇಂತಹ ಮಹಿಮೆಯನ್ನ ಕಾವೇರಿ ನದಿ ಒಳಗೊಂಡಿದೆ. ಚೆನ್ನಯ್ಯನ ಗುಪ್ತ ಭಕ್ತಿ ಯಾವ ರೀತಿಯದು? ಚೆನ್ನಯ್ಯನ ಗುಪ್ತ ಭಕ್ತಿ ಅಗೋಚರವಾದುದು. ಎಂತಹದ್ದು ಎಂದರೆ ಎಳ್ಳಿನ ಒಳಗಡೆ ಎಣ್ಣೆ ಇರುವಂತೆ, ಕಟ್ಟಿಗೆಯೊಳಗಡೆ ಬೆಂಕಿ ಇರುವಂತೆ ಹಾಗೂ ನೆಲದ ಮರೆಯಲ್ಲಿ ಇರುವಂತಹ ನಿಧಾನದಂತೆ ಚೆನ್ನಯ್ಯನ ಭಕ್ತಿ ಗುಪ್ತವಾದದ್ದು. ಪ್ರಶ್ನೆ 3, ಶಿವಲಿಂಗವನ್ನ ಯಾವ ಯಾವ ಹೂಗಳಿಂದ ಚೆನ್ನಯ್ಯ ಸಿಂಗರಿಸುತ್ತಿದ್ದನು? ಉತ್ತರ, ಚೆನ್ನಯ್ಯ ಶಿವನನ್ನ ಪರಿಮಳ ಬೀರುವಂತಹ ಮಲ್ಲಿಗೆ, ಹಾಗೆ ಕಂಪಿಡುವಂತಹ ಸಂಪಿಗೆ, ದವನ, ಪಚ್ಚೆ, ಪಡ್ಡಳಿ, ಸುರಗಿ, ಸುರಹೊನ್ನೆ, ಚಂಗಣಗಳೇ ಮುಂತಾದ ಹೂಗಳಿಂದ ಸಡಗರದಿಂದ ಸಿಂಗರಿಸಿ ಪೂಜಿಸುತ್ತಿದ್ದನು. ಪ್ರಶ್ನೆ 4, ಚೋಳರಾಜ ಚೆನ್ನಯ್ಯನ ಪಾದಗಳನ್ನು ಹಿಡಿದಾಗ ಅವನ ಪ್ರತಿಕ್ರಿಯೆಯೇನು? ಶಿವನೊಡನೆ ಉಂಡ ಭಕ್ತನೆಂದು ಚೆನ್ನಯ್ಯನ ಪಾದಗಳನ್ನ ಚೋಳರಾಜ ಹಿಡಿದಾಗ, ಏನಯ್ಯ ಚೋಳರಾಜ, ನೀನು ಹೀಗೆ ಮಾಡಬಹುದೇ? ನನ್ನ ಜಾತಿ ಕುಲವನ್ನ ನೋಡಬಾರದೆ ಎಂದು ಹೇಳುತ್ತಾನೆ. ಪ್ರಶ್ನೆ 5, ಶಿವನ ಮೇಲೆ ಚೆನ್ನಯ್ಯನು ಮುನಿಸಿಕೊಳ್ಳಲು ಕಾರಣವೇನು? ಉತ್ತರ, ಅರಿಯದೆ ಅಂಬಲಿಯನ್ನ ನಿನಗೆ ಕೊಟ್ಟಿದ್ದಕ್ಕೆ ಚೋಳರಾಜನಲ್ಲಿ ದೂರಬಹುದೇ? ನನ್ನ ಗುಪ್ತ ಭಕ್ತಿಯನ್ನ ಬಹಿರಂಗಪಡಿಸಿದೆ ಎಂದು ಶಿವನ ಮೇಲೆ ಚೆನ್ನಯ್ಯನು ಮುನಿಸಿಕೊಳ್ಳುತ್ತಾನೆ. ಪ್ರಶ್ನೆ 6, ಶಿವನು ಚೆನ್ನಯ್ಯನನ್ನ ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಮುನಿಸಿಕೊಂಡಂತಹ ಚೆನ್ನಯ್ಯನಿಗೆ ಶಿವ, ಎಲೈ ಚೆನ್ನನೆ, ಅವಿಚಾರದಿಂದ ಇಂತಹ ಕೆಲಸವನ್ನ ಮಾಡಬಹುದೇ? ಮರೆತು ವಿಚಾರ ಮಾಡದೆ ಚೋಳರಾಜನಿಗೆ ಹೇಳಿದೆ, ಕೋಪ ಬೇಡ ಎಂದು ಸಮಾಧಾನವನ್ನ ಪಡಿಸುತ್ತಾನೆ. ಈಗ 5, 6 ವಾಕ್ಯಗಳಲ್ಲಿ ಉತ್ತರಿಸಿ. ಚೆನ್ನಯ್ಯ ತನ್ನ ಕಾಯಕವನ್ನ ಹೇಗೆ ಮಾಡುತ್ತಿದ್ದನು? ಚೆನ್ನಯ್ಯನು ಶಿವನಲ್ಲಿ ಗುಪ್ತ ಭಕ್ತಿಯನ್ನು ಹೊಂದಿದ್ದು ಹೊರಗೆ ತನ್ನ ಜಾತಿಯ ಧರ್ಮಕ್ಕೆ ಅನುಗುಣವಾಗಿ ನಡೆದುಕೊಳ್ಳುತ್ತಿದ್ದನು. ಈತ ಚೋಳರಾಜನ ಕುದುರೆಗೆ ಹುಲ್ಲನ್ನು ತರುವ ಕಾಯಕವನ್ನ ಮಾಡುತ್ತಿದ್ದನು. ಚೆನ್ನಯ್ಯ ಉದಯ ಕಾಲದಲ್ಲಿ ಎದ್ದು ಕಾಡಿಗೆ ತೆರಳಿ ಅಲ್ಲಿ ನಿರ್ಮಲವಾದ ನದಿ ತೀರದಲ್ಲಿ ತಳಿರಸೆಯನ್ನು ಹಾಸಿ ಶಿವನನ್ನ ವಿಜಯಂಗೈಸಿ ಪ್ರತಿಷ್ಠಾಪಿಸಿ ಬಗೆ ಬಗೆಯ ಹೂಗಳಿಂದ ಪೂಜಿಸುತ್ತಿದ್ದನು. ನಂತರ ಶಿವನನ್ನ ಪೂಜಿಸಿದ ಸಂತೋಷವನ್ನ ತನ್ನ ಮನಸ್ಸಿನಲ್ಲಿ ಏರಿಕೊಂಡು ಪುಳಕಗೊಂಡು ಅದೇ ಹರ್ಷದಿಂದ ಹುಲ್ಲನ್ನ ಕುಯ್ದು ಎತ್ತಿನ ಮೇಲೆ ಹೇರಿಕೊಂಡು ಕುದುರೆ ಲಾಯಕ್ಕೆ ತಂದು ಪ್ರೀತಿಯಿಂದ ಹುಲ್ಲನ್ನ ನೂಕುತ್ತಿದ್ದನು. ಅವುಗಳ ಮೇವಿನ ಜಾಗಕ್ಕೆ ಹಾಕುತ್ತಿದ್ದನು. ಇವನ ಕಾಯಕ ಪ್ರೀತಿಯನ್ನ ಕಂಡು ಶಿವನ ಮನಸ್ಸು ಎಂದರೆ ಚಿತ್ತ ಜಾರಿಯ ಮನಸ್ಸು ಸಂತೃಪ್ತಿಗೊಂಡಿತ್ತು. ಹೀಗೆ ಕೆಲಸವನ್ನ ಮುಗಿಸಿ ಶಿವಧ್ಯಾನವನ್ನ ಮಾಡುತ್ತಾ ತನ್ನ ಮನೆಗೆ ಬಂದು ಕುಳಿತುಕೊಳ್ಳುತ್ತಿದ್ದನು. ಕುಂತಲ್ಲಿ ನಿಂತಲ್ಲಿ ಮಾಡುವ ಎಲ್ಲ ಕೆಲಸದಲ್ಲಿ ಶಿವನ ಧ್ಯಾನ ಅವನನ್ನ ಆವರಿಸಿ ಬಿಡುತ್ತಿತ್ತು. ಹೀಗೆ ಚೆನ್ನಯ್ಯನು ಅಂತರಂಗದಲ್ಲಿ ಶಿವಭಕ್ತಿಯನ್ನ ಬಹಿರಂಗದಲ್ಲಿ ಕಾಯಕವನ್ನ ಮಾಡುತ್ತಾ ಕಾಯಕ ಯೋಗಿಯಾಗಿ ಕಾಯಕದಲ್ಲಿಯೇ ಕೈಲಾಸವನ್ನ ಕಾಣುವಂತಹ ತೃಪ್ತಿಯನ್ನ ಹೊಂದುವ ಮನಸ್ಸು ಇವನದ್ದಾಗಿತ್ತು. ಪ್ರಶ್ನೆ 2, ಶಿವನು ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದ ಪ್ರಸಂಗವನ್ನ ವಿವರಿಸಿ. ಮಾದರ ಚೆನ್ನಯ್ಯ ಶಿವಭಕ್ತನಾಗಿದ್ದು ಗುಪ್ತವಾಗಿ ತನ್ನ ಭಕ್ತಿಯನ್ನ ಆಚರಿಸುತ್ತಾ ಹೊರಗೆ ತನ್ನ ಜಾತಿಯ ಧರ್ಮಕ್ಕೆ ಅನುಗುಣವಾಗಿ ನಡೆದುಕೊಳ್ಳುತ್ತಿದ್ದನು. ಈತನ ಭಕ್ತಿಗೆ ಮೆಚ್ಚಿದ ಶಿವ ಇವನ ಭಕ್ತಿಯನ್ನ ಹೊರಪ್ರಪಂಚಕ್ಕೆ ತಿಳಿಯುವಂತೆ ಮಾಡಿ ಆತನ ಕೀರ್ತಿಯನ್ನ ಬೆಳಗಿಸುವಂತಹ ರೀತಿಯಲ್ಲಿ ಯೋಚಿಸಿದನು. ಒಂದು ದಿನ ಮಾದರ ಚೆನ್ನಯ್ಯ ತನ್ನ ಕಾಯಕವನ್ನ ಪ್ರೀತಿಯಿಂದ ಮುಗಿಸಿ ಬರಲು ಚನ್ನನ ಪತ್ನಿಯರು ರಾಗಿಯ ಅಂಬಲಿಯನ್ನ ನೀಡಿದರು. ಅದರ ಅಮೃತದಂತಹ ಸವಿಯು ಶಿವಲಿಂಗವನ್ನ ತಾಗಿತು. ಮಾವಿನ ಹಣ್ಣಿನ ಮಾಗಿದ ಪರಿಮಳದ ವಾಸನೆ ಆ ಶಿವಲಿಂಗವನ್ನ ತಾಗಿ ನೂರ್ಪಟ್ಟು ಅದರ ರುಚಿ ಹೆಚ್ಚಾಯಿತು. ಅಂಬಲಿಯನ್ನು ಶಿವನೇ ಒಂದೇ ಸಮನೆ ದಣಿವಿಲ್ಲದೆ ಲವಲವಿಸಿ ಕುಡಿದನು. ಗುರುಮೂರ್ತಿಯಾದಂತಹ ಶಿವನು ಈ ಅಂಬಲಿಯನ್ನ ಅತ್ಯಂತ ಪ್ರೀತಿಯಿಂದ ಸಡಗರ ಸಂಭ್ರಮದಿಂದ ಉಂಡನು. ಚನ್ನನ ಜೊತೆಯಲ್ಲೇ ಶಿವನು ಹೊಟ್ಟೆ ತುಂಬ ಊಟ ಮಾಡಿದನು. ಅಭವನಾದಂತಹ ಶಿವನು ಸ್ವರ್ಗ ಮತ್ಸ್ಯಕ್ಕೆ ಹೊಸದು ಎನ್ನುವಂತಹ ರೀತಿಯಲ್ಲಿ ಚೆನ್ನನೊಡನೆ ಊಟ ಮಾಡಿದಂತಹ ಪ್ರಸಂಗ ಅಪರೂಪವಾದದ್ದಾಗಿದೆ. ಪ್ರಶ್ನೆ 3, ಕರಿಕಾಲ ಚೋಳ ಶಿವನನ್ನ ಅರ್ಚಿಸುತ್ತಿದ್ದ ರೀತಿಯನ್ನ ವರ್ಣಿಸಿ. ಉತ್ತರ: ಶಿವನ ನೆಲೆವೀಡೆನಿಸಿದಂತಹ ಚೋಳ ದೇಶ, ಆ ದೇಶದಲ್ಲಿ ಪಾಪವನ್ನ ತೊಳೆಯುವ ಕಾವೇರಿ ಹರಿಯುತ್ತಿದ್ದಳು. ಅಲ್ಲಿನ ರಾಜ ಶಿವಭಕ್ತನಾದಂತಹ ಕರಿಕಾಲ ಚೋಳ ನಿತ್ಯ ಶಿವನಿಗೆ ನೈವೇದ್ಯವನ್ನು ತಂದು ಅರ್ಪಿಸುತ್ತಿದ್ದನು. ಚೋಳರಾಯ ಶಿವನ ಆಲಯಕ್ಕೆ ಬಂದು ಕೈಮುಗಿದು ನಿಂತು ದೇವಾನ್ನ ದಿವ್ಯಾನ್ನ ಅಮೃತಾನ್ನ ಬಡಿಸಿ ಶಿವನನ್ನ ಉಪಚರಿಸುತ್ತಾ ಸವಿಸವಿಯಾದ ಆಹಾರಗಳನ್ನ ಬಡಿಸಿ ಹಪ್ಪಳ, ಕೆನೆಹಾಲು, ಬಟ್ಟಲುಗಳನ್ನ ತುಂಬಿದಂತಹ ತುಪ್ಪ, ಮೊಸರು ಎಲ್ಲವನ್ನ ಚಿಲಪಾಲಘಟ್ಟ ಎಲ್ಲವನ್ನ ಬಡಿಸಿ ಶಿವನನ್ನ ಸ್ವೀಕರಿಸುವಂತೆ ಜವನಿಕೆಯನ್ನ ಓಸರಿಸಿದನು. ಓಸರಿಸಿದನು ಅಂದ್ರೆ ಇಳಿಬಿಡುತ್ತಿದ್ದನು. ಶಿವನೇ ಎಲ್ಲವನ್ನ ಸ್ವೀಕರಿಸು ಎಂದು ಭಕ್ತಿ ಭಾವವನ್ನು ತುಂಬಿ ಪ್ರಾರ್ಥಿಸುತ್ತಿದ್ದನು. ಇದು ಕರಿಕಾಲ ಚೋಳನು ಶಿವನನ್ನ ಅರ್ಚಿಸುತ್ತಿದ್ದಂತಹ ರೀತಿಯಾಗಿತ್ತು.
ಮುಂದೆ ಚೋಳರಾಜ ಚೆನ್ನಯ್ಯನನ್ನ ಹುಡುಕಿದ ಬಗೆ ಹೇಗೆ? ಚೋಳ ದೇಶದ ಕರಿಕಾಲ ಚೋಳ ಮಹಾನ್ ಶಿವಭಕ್ತನಾಗಿದ್ದು ಆತ ನಿತ್ಯ ಶಿವಾಲಯಕ್ಕೆ ತೆರಳಿ ನೈವೇದ್ಯವನ್ನ ಶಿವನಿಗೆ ಅರ್ಪಿಸುತ್ತಿದ್ದನು. ಒಂದು ದಿನ ಶಿವ ಆತನ ನೈವೇದ್ಯವನ್ನ ಸ್ವೀಕರಿಸದೇ ಇದ್ದಾಗ ತನ್ನಿಂದ ಏನೋ ಅಪಚಾರವಾಗಿದೆ ಎಂದು ಕತ್ತಿಯಿಂದ ಕೊರಳನ್ನ ಕತ್ತರಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಆಗ ಶಿವನು ಪ್ರತ್ಯಕ್ಷನಾಗಿ ಆತನನ್ನ ತಡೆದು, ನಾನು ಮಾದರ ಚನ್ನನ ಮನೆಯಲ್ಲಿ ಊಟ ಮಾಡಿದೆ, ಇಂದು ನನಗೆ ಹಸಿವಿಲ್ಲ ಎಂದು ಹೇಳಿ ಮಾಯವಾಗುತ್ತಾನೆ. ಇದನ್ನು ನೋಡಿ ಕೌತುಕವನ್ನ ಮೀರಿ ಮಿಗಿಲಾಗಿ ಬೆರಗಾಗಿ ಬೆಂಡಾಗಿ ಚನ್ನನ ಬಗ್ಗೆ ಚಿಂತಿಸುತ್ತಾ, ಶಿವನು ಹೀಗಿಗೂ ಕೂಡ ಊಟ ಮಾಡಬಹುದೇ ಎಂದು ಪರಮಾತ್ಮನ ಬಗ್ಗೆ ಆಲೋಚಿಸುತ್ತಾ ಪರಮಾತ್ಮನಿಗೆ ಉಣಲಿತ್ತಂತಹ ಶರಣನನ್ನ ನೋಡುವೆ ಎಂದು ಹರುಷದಿಂದ ಅವರ ಕರುಣೆಯನ್ನ ನಾನು ಪಡೆದುಕೊಳ್ಳುತ್ತೇನೆ ಎಂದು ನಡೆದರಿಯದಚ್ಚಸುಕಿಯಾದಂತಹ ಕರಿಕಾಲ ಚೋಳನು ಬರಿಗಾಲಿನಲ್ಲಿಯೇ ನಡೆದು ಬರುತ್ತಾನೆ. ಚೋಳರಾಜ ಚನ್ನನನ್ನ ಹುಡುಕಿಕೊಂಡು ಆನೆ ಕುದುರೆಗಳ ಮೇಲೆ ಪ್ರಯಾಣವನ್ನ ಬೆಳೆಸದೆ ಆತ ಬರಿಗಾಲಿನಲ್ಲಿಯೇ ನಡೆದು ಬರುತ್ತಾನೆ. ನಗರದ ಎಲ್ಲ ಕಡೆಯಲ್ಲಿಯೂ ಕೂಡ ಚನ್ನನನ್ನ ತೋರಿರಿ, ಚನ್ನನನ್ನ ತೋರಿರಿ, ಶಿವನೊಡನೆ ಉಂಡಂತಹ ಚನ್ನನನ್ನ ತೋರಿರಿ ಎಂದು ಅನುತಾಪದಿಂದ ಕೇಳುತ್ತಾ ಪರಿಪರಿಯಾಗಿ ವಿನಂತಿಸಿಕೊಳ್ಳುತ್ತಾನೆ. ದಿಕ್ಕು ದಿಕ್ಕಿಗೂ ತನ್ನ ದೂತರನ್ನ ಕಳುಹಿಸುತ್ತಾನೆ. ಚೆನ್ನಯ್ಯನನ್ನ ಹುಡುಕಲು ಆತ ಪ್ರಯತ್ನಿಸುತ್ತಾನೆ. ಕೊನೆಗೆ ನೆರೆಯವರಿಂದ ಚೆನ್ನಯ್ಯನ ಮನೆಯನ್ನ ತಿಳಿದುಕೊಂಡು ಅವನಿದ್ದಲ್ಲಿಗೆ ತೆರಳುತ್ತಾನೆ. ಪ್ರಶ್ನೆ 5, ಚೆನ್ನಯ್ಯನಿಗೆ ಶಿವನು ಗಣಪದವಿಯನ್ನ ನೀಡಿದ ಪ್ರಸಂಗವನ್ನ ವಿವರಿಸಿ ಅಥವಾ ನಿರೂಪಿಸಿ. ಉತ್ತರ: ಶಿವನು ಚೆನ್ನಯ್ಯನ ಗುಪ್ತ ಭಕ್ತಿಯನ್ನ ಬಹಿರಂಗಪಡಿಸಲೆಂದೇ ಆತನೊಡನೆ ಉಣ್ಣುತ್ತಾನೆ. ಈ ವಿಷಯವನ್ನ ರಾಜ ಕರಿಕಾಲ ಚೋಳ ಶಿವನಿಂದ ತಿಳಿದು ಶಿವನೊಡನೆ ಉಂಡ ಆ ಚನ್ನನನ್ನ ನೋಡಲು ಬಯಸಿ ಆತನನ್ನ ಹುಡುಕಿ ಆತನ ಪಾದಗಳಿಗೆ ಎರಗಿ ಅನುನಯಿಸಿ ಆನೆಯ ಮೇಲೆ ಕುಳ್ಳಿರಿಸಿಕೊಂಡು ದೇವಾಲಯಕ್ಕೆ ಕರೆತಂದಾಗ ಅಲ್ಲಿ ಶಿವಲಿಂಗವನ್ನ ಕಂಡ ಚೆನ್ನಯ್ಯ ಆತನ ಮೇಲೆ ಕೋಪಿಸಿಕೊಂಡು, ನಾನು ನಿನ್ನಲ್ಲಿ ಯಾವ ಪದವಿಯನ್ನ ಬೇಡಿದೆ, ಅರಿಯದೆ ಅಂಬಲಿಯನ್ನ ಅರ್ಪಿಸಿದ್ದಕ್ಕೆ ನೀನು ಈ ರೀತಿ ಮಾಡುವರೆ, ಹೆರೆಯ ಸೂಡಿದ ಶಿವನೇ ಎನ್ನುವಂತಹ ರೀತಿಯಲ್ಲಿ ರಾಜನಿಂದ ನನ್ನನ್ನ ಹಿಡಿಸಿ ಕರೆತರಿಸಿದೆ, ನನ್ನ ಭಕ್ತಿಯನ್ನ ಬಹಿರಂಗಪಡಿಸಿದೆ ಎಂದು ಆತ ಕುಪಿತಗೊಳ್ಳುತ್ತಾನೆ. ಜೊತೆಗೆ ಅಲ್ಲೇ ಇದ್ದಂತಹ ಕತ್ತಿಯನ್ನು ತೆಗೆದು ನಾನಿನ್ನು ಬದುಕುವವನಲ್ಲ ಎನ್ನುವಂತಹ ರೀತಿಯಲ್ಲಿ ಭಾಷೆಯನ್ನು ಮಾಡಿ ಪ್ರಮಾಣವನ್ನ ಮಾಡಿ ತನ್ನ ಕೊರಳನ್ನ ಕತ್ತರಿಸಿಕೊಳ್ಳಲು ತೆರಳುತ್ತಾನೆ. ಆಗ ಶಿವನು ಪ್ರತ್ಯಕ್ಷನಾಗಿ, ಅವಿವೇಕದಿಂದ ನೀನು ಈ ರೀತಿ ಮಾಡಬಹುದೇ? ಮರೆತು ಚೋಳರಾಜನಿಗೆ ಹೇಳಿದ್ದಕ್ಕೆ ಇಷ್ಟು ಕೋಪವೇಕೆ ಎಂದು ಸ್ನೇಹ ಭಾವದಿಂದ ಅವನನ್ನ ಮಾತನಾಡಿಸಿ ಚೋಳರಾಜನಿಗೆ ಚನ್ನನನ್ನ ತೋರಿಸಿ ಹೇಳುತ್ತಾನೆ, ನೋಡು ಚೋಳರಾಜನೇ, ಗುಪ್ತಾರ್ಚನೆಯನ್ನ ಮಾಡಿದಂತಹ ಆಡಂಬರವಿಲ್ಲದಂತಹ ಭಕ್ತಿಯನ್ನು ಮಾಡಿದ ಲಿಂಗದ ಅಭಿಮಾನಿಯಾದಂತಹ ಈ ಚನ್ನನನ್ನು ನೋಡು ಎಂದು ಹೊಗಳುತ್ತಿರಲು ಆ ಸಂದರ್ಭದಲ್ಲಿ ಆಕಾಶದಿಂದ ಪುಷ್ಪಕ ವಿಮಾನ ಬರುತ್ತದೆ, ಮತ್ತೆ ಪುಷ್ಪವೃಷ್ಟಿಯೂ ಆಗುತ್ತದೆ. ಗಗನದಲ್ಲಿ ಮಂಗಳವಾದ್ಯಗಳು ಮೊಳಗುತ್ತವೆ. ಚನ್ನನನ್ನ ಆ ಪುಷ್ಪಕ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಕೈಲಾಸಕ್ಕೆ ತೆರಳುತ್ತಾರೆ. ತೆರಳಿ ಅಲ್ಲಿ ಪಾರ್ವತಿಗೆ ಚನ್ನನನ್ನು ತೋರಿಸಿ ಆತನಿಗೆ ಗಣಪದವಿಯನ್ನ ನೀಡುತ್ತಾರೆ. ಈ ರೀತಿಯಾಗಿ ಚನ್ನನಿಗೆ ಗಣಪದವಿಯನ್ನು ನೀಡಿದಂತಹ ಪ್ರಸಂಗ ಇದಾಗಿತ್ತು. ವಿದ್ಯಾರ್ಥಿಗಳೇ, ಈ ಪದ್ಯ ಭಾಗದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ಕೂಡ ನಾನು ವಿವರಿಸಿದ್ದೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ಒಟ್ಟಾರೆ ಈ ಪದ್ಯದಲ್ಲಿ ಜಾತಿಗಿಂತ ಪ್ರೀತಿ ಮುಖ್ಯ, ನೀತಿ ಮುಖ್ಯ, ಆತ್ಮಗೌರವ ಮುಖ್ಯ, ತೋರ್ಪಡಿಕೆಯ ಭಕ್ತಿಗಿಂತ ಗುಪ್ತ ಭಕ್ತಿಯೇ ಶ್ರೇಷ್ಠ ಎನ್ನುವುದನ್ನ ನಾವಿಲ್ಲಿ ಕಲಿತುಕೊಂಡೆವು ವಿದ್ಯಾರ್ಥಿಗಳೇ. ನೀವೆಲ್ಲ ಚೆನ್ನಾಗಿ ಓದಿ. ಧನ್ಯವಾದಗಳು.